ಗಲಭೆಯಿಂದ ಸಹಜ ಸ್ಥಿತಿಗೆ ಮರಳಿದ ನಾಗಮಂಗಲ. ಕೋಮುದಳ್ಳೂರಿಗೆ ಎರಡು ದಿನ ಪ್ರಕ್ಷುಬ್ಧಗೊಂಡಿದ್ದ ಪಟ್ಟಣ ಎಂದಿನಂತೆ ಇಂದು ತಮ್ಮ ಕೆಲಸಗಳಿಗೆ ಮರಳಿದ ಜನ. ಮಂಕಿ ಪಾಕ್ಸ್ಗೆ ಕೊನೆಗೂ ಬಂತು ಲಸಿಕೆ. ಮಾರಕ ರೋಗಕ್ಕೆ ಮದ್ದು ಕಂಡುಹಿಡಿದ ಡೆನ್ಮಾರ್ಕ್ ಕಂಪನಿ. ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಬಳಸಲು WHO ಅನುಮತಿ. ಮತ್ತೆ ಸೋರುತ್ತಿದೆ ರಾಜ್ಯದ ಪ್ರತಿಷ್ಠಿತ ಜಲಾಶಯ. ವಿಜಯನಗರ ಜಿಲ್ಲೆಯ ಜಲಾಶಯದ ಕ್ರಸ್ಟ್ ಗೇಟ್ ಸೋರಿಕೆ. ಸಾವಿರಾರು ರೈತರ ಜೀವನಾಡಿಯಾಗಿರೋ ಮಾಲವಿ ಜಲಾಶಯ. ಗಗನಚುಕ್ಕಿ ಜಲಪಾತೋತ್ಸವಕ್ಕೆ ಕ್ಷಣಗಣನೆ. ಎರಡು ದಿನಗಳ ಕಾಲ ನಡೆಯಲಿರುವ ಜಲ ಉತ್ಸವ. ಇಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿರುವ ಸಿಎಂ ಸಿದ್ದರಾಮಯ್ಯ. ಡೈಮಂಡ್ ಲೀಗ್ ಫೈನಲ್ನಲ್ಲಿ ನೀರಜ್ ಚೋಪ್ರಾ. ಸ್ವಿಟ್ಜರ್ಲೆಂಡ್ನ ಲಜೂನ್ನಲ್ಲಿ ಫೈನಲ್ ಪಂದ್ಯ. ನಾಳೆ ನಡೆಯಲಿದೆ ಜಾವೆಲಿನ್ ಥ್ರೋ ಸ್ಪರ್ಧೆಯ ಫೈನಲ್.